Adhva Tv ಎಲ್ಲ ವೀಕ್ಷಕರಿಗೂ ನಮಸ್ಕಾರಗಳು. ನಕ್ಷತ್ರ ಗಣ ಸಂಚಾರ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ಸ್ವಾಗತ. ಇಂದು ವಾರ ಭವಿಷ್ಯ ತಿಳಿಸಿಕೊಡಲು ನಮ್ಮೊಂದಿಗೆ ಭಾರ್ಗವ ಶರ್ಮಾ ಗುರುಗಳಿದ್ದಾರೆ. ನಮಸ್ಕಾರ ಗುರುಗಳೇ.
ನಮಸ್ಕಾರ. ಹರಿ ಓಂ. ಓಂ ನಮಃ ಸೂರ್ಯಾಯ ಚಂದ್ರಾಯ ಮಂಗಳಾಯ ಬುಧಾಯ ಚ ಗುರುಶುಕ್ರಶನಿಭ್ಯಶ್ಚ ರಾಹವೇ ಕೇತುವೇ ನಮೋ ನಮಃ. ಓಂ. ಈ ವಾರ ಗ್ರಹ ಸ್ಥಿತಿಗಳನ್ನು ನೋಡೋದಾದರೆ ಮೇಷದಲ್ಲಿ ಬುಧ ಇರ್ತಕ್ಕಂತಹದ್ದು, ವೃಷಭದಲ್ಲಿ ರವಿ, ಗುರು ಮತ್ತು ಶುಕ್ರರು, ಕನ್ಯಾದಲ್ಲಿ ಚಂದ್ರ ಮತ್ತು ಕೇತು, ಕುಂಭದಲ್ಲಿ ಶನಿ, ಮೀನದಲ್ಲಿ ರಾಹು ಮತ್ತು ಕುಜರಿರ್ತಕ್ಕಂತಹ ವಾರ.
ಗುರುಜಿ, ಈ ವಾರದ ಮೇಷರಾಶಿಯ ಬಗ್ಗೆ ತಿಳಿಸಿಕೊಡಿ.
ಖಂಡಿತ. ಈ ವಾರ ಮೇಷರಾಶಿಯವರಿಗೆ ನೋಡೋದಾದರೆ ವಾರದಲ್ಲಿ ಸ್ವಲ್ಪ ಧನ ಹಾನಿಯಾದರೂ ಮುಂದಕ್ಕೆ ವಾರಾಂತ್ಯದಲ್ಲಿ ಅವರಿಗೆ ಸ್ವಲ್ಪ ಮಟ್ಟಿನ ಯಶಸ್ಸು ಸಿಗತ್ತೆ. ಆದ ನಂತರ ಅವರಿಗೆ ಯಾವ್ದಾದ್ರು ಬರುವಂತಹ ಹಣ ಯಾವ್ದಾದ್ರು ಹೋಲ್ಡ್ ಆಗಿದ್ದರೆ ಆ ಹಣ ಬರುವ ಸಾಧ್ಯತೆ ಇದೆ. ಇನ್ನೂ ಹೆಚ್ಚೆಚ್ಚು ಅವರಿಗೆ ಧನಾಗಮನಕ್ಕಾಗಿ ಲಕ್ಷ್ಮೀದೇವಿಯ ಪ್ರಾರ್ಥನೆ ಮಾಡಲಿ. ಇಷ್ಟಕ್ಕೂ ಮುಂಚೆ ಅವರಿಗೆ ಗುರುಬಲ ಇರೋದ್ರಿಂದ ಏನೇ ಬಂದರೂ ಗುರುವಿನ ಅನುಗ್ರಹ ಇರೋದ್ರಿಂದ ಅವರಿಗೆ ಎಲ್ಲ ಯಶಸ್ಸಾಗತ್ತೆ. ಸ್ವಲ್ಪ ಆರ್ಥಿಕ ಚೇತರಿಕೆ ಆಗತ್ತೆ ಈ ವಾರ ಅವ್ರಿಗೆ. ಆರೋಗ್ಯ ಏನಾದ್ರು ಸ್ವಲ್ಪ ಹದಗೆಡ್ತಾ ಇದ್ದರೆ ಆ ಆರೋಗ್ಯನೂ ಸಹ ಚೇತರಿಕೆ ಆಗುವಂತಹ ಒಂದು ವಾರ ಆಗಿರುತ್ತೆ. ನಾನು ಆಗಲೇ ಹೇಳಿದಾಗೆ ಅವರು ಗುರುವನ್ನು ಆದಷ್ಟು ಹೆಚ್ಚು ಹೆಚ್ಚು ಆರಾಧನೆ ಮಾಡ್ತಾ ಬಂದರೆ ಇನ್ನೂ ಉತ್ತಮ ಆಗತ್ತೆ. ಎಲ್ಲ ಕಾರ್ಯದಲ್ಲೂ ಸಹ ಅವರಿಗೆ ಜಯ ಆಗ್ತಕ್ಕಂತಹ ಒಂದು ವಾರ ಉತ್ತಮ ಇದೆ ಮೇಷರಾಶಿಯವರಿಗೆ ಹೇಳೋದಾದರೆ. ವಿದ್ಯಾರ್ಥಿಗಳಿಗೂ ಅಷ್ಟೇ ಈ ವಾರ ಸ್ವಲ್ಪ ಶುಭನೇ ಕಾಣ್ಬೋದಾಗಿದೆ.
ಅಂದ್ರೆ ಈ ವಾರ ಮೇಷರಾಶಿ ಎಲ್ಲರಿಗೂ ಒಳ್ಳೇದಾಗತ್ತೆ.
ಖಂಡಿತ. ಹಾಗೆ ಗುರು ಗುರುಬಲ ಇರೋದ್ರಿಂದ ಅವ್ರಿಗೆ ಹೆಚ್ಚು ಅನುಗ್ರಹ, ಗುರುವಿನ ಅನುಗ್ರಹ ಆಗತ್ತೆ. ಏನೇ ಅವ್ರಿಗೆ ತೊಡಕು ಬಂದ್ರೂ ಹೋಲ್ಡ್ ಆಗತ್ತೆ ಇದು.
ಧನ್ಯವಾದ ಗುರುಗಳು. ಮುಂದಿನ ರಾಶಿ ವೃಷಭ ರಾಶಿ.
ಈಗ ವೃಷಭ ರಾಶಿಯವರಿಗೆ ಪ್ರೆಸೆಂಟ್ಲಿ ನೋಡೋದಾದರೆ ಹಿಂದೆ ಈಗ ಗುರು ಚೇಂಜ್ ಆಗಿದ್ದಾನೆ. ಮೇಷದಿಂದ ವೃಷಭಕ್ಕೆ ಬಂದಾಗ ಜನ್ಮದಲ್ಲಿ ಗುರು ಬಂದರೆ ಅವರಿಗೆ ಸ್ವಲ್ಪ ಮಟ್ಟಿನ ಕಿರಿಕಿರಿಗಳು ಆಗತ್ತೆ. ಯಾಕೆಂದರೆ ಜನ್ಮ ಗುರು ಅಷ್ಟು ಒಳ್ಳೆಯದಲ್ಲ ಅಂತ ಹಿರಿಯರು ಹೇಳಿದ್ದಾರೆ. ಹಾಗಾಗಿ ಸ್ಥಾನ ನಾಶ ಆಗ್ತಕ್ಕಂತಹ ಒಂದು ವಾರ ಆಗಿರ್ತಕ್ಕಂಥದ್ದು. ಹಾಗಾಗಿ ಉದ್ಯೋಗದಲ್ಲಾಗಿರಬಹುದು ಸ್ವಲ್ಪ ಮಟ್ಟಿಗೆ ಅವರು ಹೈಯರ್ ಅಫಿಷಿಯಲ್ಸ್ ಹತ್ರ ಜೋರು ಜೋರಾಗಿ ಮಾತಾಡೋದು ಕಮ್ಮಿ ಮಾಡಿದ್ರೆ ಈ ವಾರ ಅವ್ರಿಗೆ ಬಹಳ ಉತ್ತಮ ಆಗತ್ತೆ. ಉದ್ಯೋ ಅದೇ ಈ ಥರ ಜೋರು ಜೋರಾಗಿ ಮಾತಾಡಿದ್ರೆ ಉದ್ಯೋಗದಲ್ಲಿ ಅವನತಿ, ಅಪಕೀರ್ತಿಗಳು ಬರುತ್ತೆ. ನೋಡು ಅವನು ಹೇಗೆ ಮಾತಾಡ್ತಾನೆ, ನನ್ನ ಮುಂದೆನೇ ಹೀಗೆ ಮಾತಾಡ್ತಾನಲ್ಲ ಅಂತ ಹೈಯರ್ ಅಫಿಷಿಯಲ್ಸ್ ತಿಳ್ಕೊಳ್ಳೋವಂತಹ ಒಂದು ವಾರ ಆಗಿರುತ್ತೆ. ಮಕ್ಕಳಿಗೆ ಸ್ವಲ್ಪ ಮಾನಸಿಕ ವ್ಯಥೆ ಇರುತ್ತೆ. ಈಗ ಎಸ್ ಎಲ್ ಸಿ ಪಾಸ್ ಆಗಿರಬಹುದು ಅಂಥವ್ರಿಗೆ ಇದನ್ನು ಈ ಸಬ್ಜೆಕ್ಟ್ ತೊಗೊಳ್ಳೋದ, ನಾನು ಆ ಸಬ್ಜೆಕ್ಟ್ ತೊಗೊಳ್ಳೋದ ಅಂತ ನಿಮ್ಮ ಹಿರಿಯರು ಅಥವಾ ನೀವು ಯಾರ ನಿಮ್ಮ ಗುರುಗಳ ಒಂದು ಮಾರ್ಗದರ್ಶನದಲ್ಲಿ ನಡೆದರೆ ಉತ್ತಮವಾದಂತಹ ವಾರ ಆಗತ್ತೆ. ಇವರು ಕುಲದೇವರ ಆರಾಧನೆ ಮಾಡಬೇಕಾಗತ್ತೆ ಇನ್ನೂ ಹೆಚ್ಚು ಒಂದು ಯಶಸ್ಸನ್ನು ತಗೊಳ್ಬೇಕಾದ್ರೆ. ಅಲ್ಪ ಮಟ್ಟಿನ ಅಭಿವೃದ್ಧಿಯನ್ನು ಕಾಣಬಹುದು. ಆರೋಗ್ಯದಲ್ಲಿ ಸ್ವಲ್ಪ ಕಿರಿಕಿರಿ, ಹಾಗಾಗಿ ಅವರು ಧನ್ವಂತರಿ ಅಥವಾ ವೈದ್ಯನಾಥೇಶ್ವರ ದೇವರನ್ನು ಪ್ರಾರ್ಥನೆ ಮಾಡಿದ್ರೆ ಈ ವಾರ ಸ್ವಲ್ಪ ಮಟ್ಟಿನ ಅವರು ಯಶಸ್ಸನ್ನು ಕಾಣಬಹುದಾಗಿದೆ.
ಈಗ ಗುರುಗಳೇ, ವೃಷಭ ರಾಶಿಯರಿಗೆ ಒಳ್ಳೇದಾ ಕೆಟ್ಟದಾ, ಮತ್ತೆ ಕೆಟ್ಟದಾದ್ರೆ ಅದಕ್ಕೆ ಪರಿಹಾರ ತಿಳಿಸ್ಕೊಡಿ.
ಈಗ ವೃಷಭ ರಾಶಿಯವರಿಗೆ ಸಂಪೂರ್ಣ ಒಳ್ಳೆಯದು ಅಥವಾ ಕೆಟ್ಟದು ಅಂತಿಲ್ಲ, ಸ್ವಲ್ಪ ಕಿರಿಕಿರಿ ಅಥವಾ ಒಂದು ಮಾನಸಿಕ ವ್ಯಥೆಯನ್ನು ಅನುಭವಿಸ್ತಾರೆ. ಹಾಗಾಗಿ ಅವರು ಅವರು ಚಂದ್ರನನ್ನು ಪ್ರಾರ್ಥನೆ ಮಾಡಿಕೊಂಡ್ರೆ ಇನ್ನೂ ಹೆಚ್ಚು ಹೆಚ್ಚು ಮಾನಸಿಕ ನೆಮ್ಮದಿಯನ್ನು ಪಡಿಬೋದು. ಇಲ್ಲಾಂದರೆ ಯಾರಾದರೂ ಗುರುಗಳ ಹತ್ರ ಹೋಗಿ ಒಂದಷ್ಟು ಹೊತ್ತು ಕೂತ್ಕೊಂಡಾಗಿರಬಹುದು, ಇಲ್ಲ ಅವ್ರನ್ನ ಮಾತಾಡ್ಸ್ಕೊಂಬಂದರೆ ಇನ್ನೂ ಮಾನಸಿಕ ನೆಮ್ಮದಿಯನ್ನು ಕಾಣ್ತಾರೆ ಅವರು.
ಸರಿ ಗುರುಗಳೇ. ಮುಂದಿನ ರಾಶಿ ಮಿಥುನ ರಾಶಿ.
ಮಿಥುನ ರಾಶಿಗೂ ಸಹ ಸ್ವಲ್ಪ ರೋಗ ಭಯ ಮತ್ತು ಮಾನಹಾನಿಯಾಗುವಂತಹ ಒಂದು ಸಂಭವ ಇದೆ. ಈ ವಾರದ ಮೊದಲ ದಿನ ಹೀಗೆ ಕಾಣಬಹುದು. ವಾರಾಂತ್ಯದಲ್ಲಿ ಅವರಿಗೆ ಸರಿ ಹೋಗುತ್ತೆ. ಚಂದ್ರ ತನ್ನ ಸ್ಥಾನದಿಂದ ಬದಲಾವಣೆ ಆದಾಗ ಅವರಿಗೆ ಎಲ್ಲವೂ ಸರಿ ಹೋಗುತ್ತೆ. ತದನಂತರದಲ್ಲಿ ಆರೋಗ್ಯದಲ್ಲಿ ಉತ್ತಮ ಫಲ ಅವರು ನಿರೀಕ್ಷೆ ಮಾಡ್ಬೋದು. ಯಾರಿಗಾದರೂ ಏನಾದ್ರು ಆರೋಗ್ಯ ಸಮಸ್ಯೆ ಆಗಿದ್ರೂ ಸಹ ಉತ್ತಮವಾದಂಥ ಒಂದು ವಾರ. ಈ ಸ್ವಲ್ಪ ಪ್ರಯಾಣಕ್ಕೆ ಹೊರಟಾಗ ಯಾವುದೋ ಒಂದು ಎಲ್ಲೋ ಹೋಗಬೇಕಾಗಿರುತ್ತೆ, ಅಲ್ಲಿ ಹೋಗಿರ್ತಾರೆ, ಬಟ್ ಆ ಕೆಲಸ ಆಗಲ್ಲ. ಅಂದರೆ ಏನು ಅಂದರೆ ಅಲ್ಲಿ ಹೋದಾಗಲೂ ಅವರಿಗೆ ಕೆಲಸ ಆಗಲ್ಲ, ಈ ಕಡೆ ಖರ್ಚು ಹೆಚ್ಚಾಗತ್ತೆ, ಅಂದರೆ ಧನವ್ಯಯ ಆಗತ್ತೆ, ಪ್ರಯಾಣ ಹೋಗಿದ್ದ ಕಾರ್ಯನೂ ಆಗೋದಿಲ್ಲ. ಹಾಗಾಗಿ ಅವರು ಸ್ವಲ್ಪ ಪೂರ್ವಾಪರ ವಿಮರ್ಶೆ ಮಾಡಿ ಹೋಗೋದು ಒಳ್ಳೆಯದು. ಹನ್ನೆರಡರ ಗುರು ಅಷ್ಟು ಉತ್ತಮ ಇಲ್ಲ, ಹಾಗಾಗಿ ಇವರು ಹೆಚ್ಚು ಹೆಚ್ಚು ಗುರುಗಳ ಆರಾಧನೆಯನ್ನು ಮಾಡಿಕೊಂಡ್ರೆ ಒಳ್ಳೆಯದು. ವಿದ್ಯಾರ್ಥಿಗಳಿಗೆ ಸಹ ನಾನು ಈಗ ಏನು ಮಾಡಲಿ ಅನ್ನೋದು ಒಂದು ಕ್ವಶನ್ ಮಾರ್ಕಲ್ಲಿ ಇರುತ್ತೆ ಇವ್ರಿಗೆ. ಈಗ ಸಪೋಸ್ ಪಾಸ್ ಆಗಿರೋರಿಗೆ ನಾನು ನೆಕ್ಸ್ಟು ಯಾವುದಕ್ಕೆ ಹೋಗಲಿ, ಈಗ ಫೇಲ್ ಆಗಿರೋರಿಗೆ ಫೇಲ್ ಆಗೋಯಿತು ನಾನೇನು ಮಾಡೋದು, ಧೃತಿಗೆಡಬಾರ್ದು ವಿದ್ಯಾರ್ಥಿಗಳು. ಏನಾದರೂ ಬಂದ್ರೂ ಏನೇ ಬರಲಿ ಗೋವಿಂದನ ದಯೆ ಇರಲಿ ಅಂತ ಅವರು ಮುಂದಕ್ಕೆ ಹೆಜ್ಜೆ ಹಾಕಿದ್ರೆ ಅವ್ರಿಗೆ ಸಂಪೂರ್ಣ ಯಶಸ್ಸನ್ನು ನೋಡ್ತಕ್ಕಂತಹ ವಾರ ಆಗತ್ತೆ. ತದನಂತರ ವ್ಯಾಪಾರ ಮಾಡೋರಿಗೆ ಉತ್ತಮವಾದಂತಹ ಒಂದು ವಾರ. ಈಗ ಕೆಲವರು ವ್ಯಾಪಾರಸ್ಥರಿಗೆ ಅವ್ರು ಅನ್ಕೋತಾರೆ, ನನಗೆ ಈ ವಾರ ತುಂಬಾ ಲಾಭ ಆಯಿತು, ನನ್ನ ಆ ವ್ಯಾಪಾರದಾರರಿಗೆ ಹಂತ ಯಾವ ಮಟ್ಟದಲ್ಲಿದೆಯೋ ಆ ರೀತಿಯಾದ ಲಾಭ ಆಗತ್ತೆ. ಅಂಗಡಿ ಇಟ್ಟವ್ರಿಗೆ ಅಂಗಡಿಯಲ್ಲಿ ಎಷ್ಟು ಲಾಭ ಬರಬೇಕೋ ಅಷ್ಟು ಲಾಭ ಬರುತ್ತೆ. ಬೀದಿಯಲ್ಲಿ ನಿಂತು ವ್ಯಾಪಾರ ಮಾಡೋರಿಗೆ ಎಷ್ಟು ಲಾಭ ಬರಬೇಕೋ ಅಷ್ಟು ಲಾಭ ಬರ್ತಕ್ಕಂತಹ ಒಂದು ವಾರ ಆಗಿರ್ತಕ್ಕಂತಹದ್ದು. ಉದ್ಯೋಗಿಗಳಿಗೂ ಸ್ವಲ್ಪ ಉತ್ತಮವಾದಂತಹ ವಾರ ಅಂತಲೇ ಹೇಳ್ಬೋದು. ಒಟ್ಟಿನಲ್ಲಿ ನೋಡೋದಾದರೆ ಇವರಿಗೆ ಸ್ವಲ್ಪ ಫಿಫ್ಟಿ ಫಿಫ್ಟಿ ಬ್ಯಾಲೆನ್ಸ್ ಆಗಿರ್ತಕ್ಕಂತಹ ಒಂದು ರಾಶಿ ಅಂತ ಹೇಳ್ಬೋದು. ಇವರು ಕುಲದೇವರು ಅಂತ ಇವರಿಗೆ ಮನೆ ದೇವರು ಅಥವಾ ಇವರ ಆರಾಧ್ಯ ದೈವ ಯಾವುದಿರುತ್ತೋ ಅದನ್ನು ಸಂಪೂರ್ಣವಾಗಿ ಆರಾಧನೆ ಮಾಡಲಿ, ಆ ಕ್ಷೇತ್ರಗಳಿಗೆ ಹೋಗಿ ಬರಲಿ. ಹೋಗಿ ಬಂದರೆ ಇವರಿಗೆ ಅಲ್ಪಮಟ್ಟಿನ ಒಂದು ಯಶಸ್ಸು ಕಾಣಬಹುದು.
ಮುಂದಿನ ರಾಶಿ ಕಟಕ ರಾಶಿ.
ಕಟಕ ರಾಶಿಯವರಿಗೆ ನೋಡೋದಾದರೆ ಅವರಿಗೆ ಸ್ನೇಹ ಸ್ನೇಹ ಲಾಭ ಆಗತ್ತೆ ಅಂತ ನೋಡಬಹುದು. ಅಂದರೆ ಸ್ನೇಹ ಲಾಭ ಅಂದರೆ ಸ್ನೇಹಿತರು ಯಾರೋ ಬಂದು ದುಡ್ಡು ಕೊಡ್ತಾರೆ ಅಂತಲ್ಲ, ಅವ್ರಿಗೆ ಯಾರೋ ಹಳೆಯ ಸ್ನೇಹಿತರು ಬಂದು ಅವರನ್ನು ಮಾತಾಡಿಸಿದಾಗ ಅದೊಂದು ಆಗೋ ಖುಷಿನೇ ಬೇರೆ ಆಗುತ್ತೆ ಅವ್ರಿಗೆ. ಹಾಗಾಗಿ ಈ ಹಳೆಯ ಸ್ನೇಹಿತರನ್ನು ಭೇಟಿ ಮಾಡುವ ಒಂದು ಸಂದರ್ಭ ಇದೆ.
ಹಾಂ, ತದನಂತರ ನೋಡೋದಾದರೆ ಅವರಿಗೆ ಉದ್ಯೋಗದಲ್ಲಿ ಇವಾಗ ಹೆಚ್ಚು ಶ್ರಮಪಟ್ಟು ಕೆಲಸ ಮಾಡ್ತಾ ಇರ್ತಾರೆ. ಪ್ರಮೋಷನ್ನೇ ಇಲ್ಲ ನನಗೆ ಅನ್ನೋರು ಸಹ ಈ ವಾರ ಪ್ರಮೋಷನ್ನು ಅಥವಾ ಇನ್ಕ್ರಿಮೆಂಟು ಅಥವಾ ಏನೋ ಸಮ್ ಹೈಕ್ ಆಗುವಂತಹ ಒಂದು ವಾರ ನೋಡಬಹುದು. ಆಮೇಲೆ ವಾಹನ ಓಡಿಸೋರು ಸಹ ಸ್ವಲ್ಪ ಜಾಗರೂಕತವಾಗಿ ವಾಹನವನ್ನು ಓಡಿಸ್ಬೇಕಾಗತ್ತೆ. ಸ್ವಲ್ಪ ಆಕ್ಸಿಡೆಂಟ್ಸ್ ಆಗಬಹುದು. ಈಗ ಮಳೆನೂ ಬರ್ತಾ ಇದೆ, ಸ್ವಲ್ಪ ಜಾಗರೂಕತೆಯಿಂದ ಓಡಿಸಿ. ಯಾಕೆಂದರೆ ನಿಮಗೀಗ ವಾಹನದಿಂದ ಸ್ವಲ್ಪ ಅಪಾಯ ಉಂಟು, ಮಾ ಸ್ಕಿಡ್ ಆಗಬಹುದು. ಟೂ ವೀಲರ್ ಓಡಿಸೋರಂತೂ ಹೆಚ್ಚು ಗಮನ ಕೊಟ್ಟು ಓಡಿಸ್ಬೇಕು. ಇಲ್ಲ ಡೆಲಿವರಿ ಬಾಯ್ಸ್ ಯಾರಿರ್ತಾರೋ ಅವ್ರುಗಳು ಓಡ್ಸೋಕ್ಕೆ ಮುಂಚೆ ವಾಹನಕ್ಕೆ ವಾ ಕೈ ಮುಗಿದು ಅಥವಾ ತಾಯಿಗೆ ನಮಸ್ಕಾರ ಮಾಡಿಕೊಂಡು ಮನೆಯಿಂದ ಹೊರಟ್ರೆ ಅವರಿಗೆ ಅನುಕೂಲ ಆಗಂತಹ ಸಾಧ್ಯತೆಗಳಿದೆ. ತದನಂತರ ವಾರಾಂತ್ಯದಲ್ಲಿ ಇವರಿಗೆ ಆರೋಗ್ಯದ ವೃದ್ಧಿ ಆಗತ್ತೆ. ಸ್ವಲ್ಪ ಮಟ್ಟಿನ ಪರಾಭವ ಕೆಲಸ ಕಾರ್ಯಗಳಲ್ಲಿ ಆದರೂ ಗುರುವಿನ ಬಲದಿಂದ ಹೆಚ್ಚು ಇವರು ಯಶಸ್ಸನ್ನು ಕಾಣ್ತಕ್ಕಂತಹ ಒಂದು ವಾರ. ವಿದ್ಯಾರ್ಥಿಗಳಿಗೂ ಸಹ ಗುರು ಬಲ ಇರೋದರಿಂದ ಅವರು ಉನ್ನತ ವ್ಯಾಸಂಗಕ್ಕೆ ಹೋಗ್ತಕ್ಕಂತಹವರು ಅಥವಾ ನೆಕ್ಸ್ಟ್ ಫರ್ದರ್ ಸ್ಟಡೀಸ್ ಯಾರು ಮಾಡ್ತಾರೆ ಅಂತಕ್ಕಂಥವ್ರಿಗೆ ಇದು ಉತ್ತಮವಾದಂತಹ ವಾರ ಅಂತ ಹೇಳ್ಬೋದಾಗಿದೆ.
ಮುಂದಿನ ರಾಶಿ ಸಿಂಹರಾಶಿ.
ಸಿಂಹರಾಶಿಗೆ ನಾವು ನೋಡೋದಾದರೆ ಇವರಿಗೆ ಸ್ವಲ್ಪ ಧನ ವ್ಯಯ ಆಗತ್ತೆ. ಈಗ ಯಾರಿಗೋ ಏನೋ ಕೆಲಸ ಹೇಳಿರ್ತಾರೆ, ಆ ಕೆಲಸ ಮಾಡಲಿ ಅಂತ ಹೇಳಿ ದುಡ್ಡು ಕೊಟ್ಟಿರ್ತಾರೆ, ಅವರು ಮಾಡೋದಿಲ್ಲ ಆ ಕೆಲಸ. ಸೊ ಆ ಥರ ಕಳೆದುಕೊಳ್ಳುವ ಒಂದು ವಾರ ಆಗಿರುತ್ತೆ. ಹಾಗೆ ಆದ್ರೂ ಸಹ ಸ್ವಲ್ಪ ಇವರು ಇವ್ರಿಗೆ ದೈವ ಬಲದಿಂದ ವಾರಾಂತ್ಯದಲ್ಲಿ ಸ್ವಲ್ಪ ಆದಾಯ ಬರ್ತಕ್ಕಂತಹ ಒಂದು ವಾರನೂ ಆಗಿರುತ್ತೆ. ಈ ಇವರು ಕೆಲಸ ಕಾರ್ಯ ಅನ್ನೋದನ್ನು ಗಮನದಲ್ಲಿ ಇಟ್ಕೊಂಡು ಅವ್ರ ಆರೋಗ್ಯದ ಕಡೆ ಹೆಚ್ಚು ಗಮನ ಕೊಡೋದಿಲ್ಲ. ಆರೋಗ್ಯದ ಕಡೆ ಹೆಚ್ಚು ಗಮನ ಕೊಡಿ, ಯಾಕೆಂದರೆ ಆರೋಗ್ಯವೇ ಭಾಗ್ಯ ಅನ್ನುವಂತಹ ಒಂದು ವಾಕ್ಯ ಇದೆ. ಆರೋಗ್ಯನೇ ಇಲ್ಲದೆ ಹೋದರೆ ಎಷ್ಟು ದುಡಿದ್ರೂ ನಾವು ತಿರ್ಗಾ ಡಾಕ್ಟ್ರುಗಳಿಗೆ ಕೊಡಬೇಕಾಗ್ತಕ್ಕಂತಹ ಒಂದು ವಾರ ಆಗುತ್ತೆ. ಆರೋಗ್ಯದ ಕಡೆ ಹೆಚ್ಚು ಗಮನ ಕೊಡಿ. ತದನಂತರ ಇವರು ದೈವಾರಾಧನೆ ಮಾಡಲಿ ಮನೆಯಲ್ಲಿ. ಅಂದರೆ ಈಗ ಶ್ಲೋಕಗಳನ್ನ ಮನೇಲಿ ಹಾಕೋದಾಗಿರಬಹುದು, ಶ್ಲೋಕಗಳು ಬಂದರೆ ಇವರೇ ಹೇಳ್ತಕ್ಕಂತಹ ಒಂದು ಪಾರಾಯಣ ಮಾಡುವಂತಹ ಒಂದು ಸ ಸಂದರ್ಭ ಆಗಿರಬಹುದು. ಇಲ್ಲಾಂದರೆ ರೆಕಾರ್ಡಿಂಗ್ಸ್ ಹಾಕಿರಬಹುದು ಮನೆಯಲ್ಲಿ, ಬೆಳಗ್ಗೆ ಎದ್ದು ವಿಷ್ಣು ಸಹಸ್ರನಾಮ ಆಗಿರಬಹುದು, ಇಲ್ಲಾಂದರೆ ಲಲಿತಾ ಸಹಸ್ರನಾಮಗಳು, ಅಂತಹ ಒಂದು ದೈವಿಕ ಒಂದು ಪ್ರಾರ್ಥನೆಯ ಶ್ಲೋಕಗಳನ್ನು ಅವರು ಮನೆಯಲ್ಲಿ ಹಾಕ್ತಾ ಬಂದರೆ ನೆಗೆಟಿವಿಟೀಸ್ ಕಮ್ಮಿಯಾಗಿ ಒಳ್ಳೆ ಫಲಗಳನ್ನು ಅವರು ನೋಡಬಹುದಾಗಿದೆ. ಕೆಲಸ ಕಾರ್ಯಗಳಲ್ಲಿ ನೋಡೋದಾದರೆ ಅದೇ ನಾನು ಆವಾಗಲೇ ಹೇಳಿದಾಗೆ ಅವರಿಗೆ ಸ್ವಲ್ಪ ನಷ್ಟ ಆಗತ್ತೆ. ಯಾವುದೋ ಕೆಲಸಕ್ಕೆ ಹೇಳಿ ದುಡ್ಡು ಕೊಟ್ಟಿರ್ತಾರೆ, ಕೆಲಸನೂ ಆಗಲ್ಲ, ದುಡ್ಡು ಹೊಟ್ಟೋಗಿರುತ್ತೆ. ಸೊ ಹಾಗಾಗಿ ಇವ್ರಿಗೆ ಸ್ವಲ್ಪ ಮಾನಸಿಕ ಚಿಂತೆ ಆಗುತ್ತೆ. ನಾನು ಹೇಳಿದ್ದೆ, ನಾನು ನನಗಾಗೋ ಟೈಮಲ್ಲಿ ಕೆಲಸ ಮಾಡಿಕೊಡ್ತಾರೋ ಇಲ್ವೋ ಇವರು ಅಂತ. ಸೊ ಇದರಿಂದ ಮಾನಸಿಕ ಕಿರಿಕಿರಿ ಅದು ಕಂಪ್ ಹಾಗೇ ಆಗತ್ತೆ. ಯಾಕೆಂದರೆ ನಾನು ಅಯ್ಯೋ ಇಷ್ಟರೊಳಗೆ ನಾನು ಹೇಳ್ಬಿಟ್ಟಿದ್ದೀನಿ ಅವ್ರಿಗೆ ಕೆಲಸ ಮಾಡಿಕೊಡ್ಲಿಕ್ಕೆ, ಮಾಡ್ತಾರೋ ಇಲ್ವೋ ಅಂತಹ ಒಂದು ವಾರ ಆಗಿರುತ್ತೆ. ವೈವಾಹಿಕ ಜೀವನದಲ್ಲಿ ನೋಡೋದಾದರೆ ಸ್ವಲ್ಪ ಸಾಧಾರಣವಾದ ಒಂದು ವೈವಾಹಿಕ ಜೀವನ.
ಹೆಂಡತಿ ಅಥವಾ ಗಂಡ ಇಬ್ಬರ ನಡುವೆ ಯಾವುದೇ ವಾಗ್ವಾದವೂ ಬರದ ಹಾಗೆ ನೋಡಿಕೊಳ್ಳಿ ಅವರು. ಏನೇ ಸ್ವಲ್ಪ ಮಾತು ಬಂದ್ರೂ ಯಾರೊಬ್ಬರು ಸೈಲೆಂಟ್ ಆದರೆ ಅವ್ರಿಗೆ ಉತ್ತಮವಾದಂತಹ ಒಂದು ವಾರ ಆಗತ್ತೆ. ತದನಂತರ ಅವರು ದೈವ ಪ್ರಾರ್ಥನೆ, ನಾನಾಗಲೇ ಹೇಳಿದಾಗೆ ಮನೆಯಲ್ಲಿ ರೆಕಾರ್ಡಿಂಗ್ಸ್ ಆಗಿರಬಹುದು ಅಥವಾ ಅವರೇ ಹೇಳಿದ್ರೂ ಸಹ ಆ ದೈವ ಬಲದಿಂದ ಕಾರ್ಯಗಳು ಸಿದ್ಧಿಯಾಗುವಂತಹ ಒಂದು ಸಾಧ್ಯತೆಗಳು ಹೆಚ್ಚು ಕಾಣುತ್ತೆ. ಉದ್ಯೋಗದಲ್ಲಿ ಇವರಿಗೆ ಗೌರವ ಮತ್ತು ಲಾಭವನ್ನು ನೋಡುವಂತಹ ಒಂದು ವಾರ ಆಗಿರುತ್ತೆ.
ಗುರುಗಳೇ, ಇದಕ್ಕೆ ಪರಿಹಾರ?
ಇವರಿಗೆ ಪರಿಹಾರ ಅಂತ ನೋಡೋದಾದರೆ ಗಣೇಶನನ್ನ ಪ್ರಾರ್ಥನೆ ಆಗಿರಬಹುದು, ಇಲ್ಲ ಶಕ್ತಿ ದೇವತೆಯ ಪ್ರಾರ್ಥನೆ ಆಗಿರಬಹುದು. ನಾನಾಗಲೇ ಹೇಳ್ದಂಗೆ ಲಲಿತಾ ಸಹಸ್ರನಾಮಗಳನ್ನ ಪಾರಾಯಣ ಮಾಡೋದು, ಇಲ್ಲ ಶಕ್ತಿ ದೇವತೆ ದೇವಸ್ಥಾನಗಳಿಗೆ ಹೋಗಿ ನಿಂಬೆಹಣ್ಣು ಅಥವಾ ಶಕ್ತಿ ದೇವಸ್ಥಾನಗಳಿಗೆ ಹೋಗಿ ನಮಸ್ಕಾರ ಮಾಡಿ ಅಲ್ಲಿ ಒಂದು ಕಿಂಚಿತ್ತು ಯಥಾಶಕ್ತಿ ಸೇವೆಯನ್ನು ಅವರು ಮಾಡಿ ಬರೋದು, ಗಣೇಶನಿಗೆ ದೂರ್ವ ಸಮರ್ಪಣೆ ಮಾಡೋದಾಗಿರಬಹುದು. ಈ ಥರ ಸಣ್ಣ ಪುಟ್ಟದ್ದು ಮಾಡ್ಕೊಳ್ತಾ ಬಂದರೆ ಅವರಿಗೆ ಯಶಸ್ಸನ್ನು ಕಾಣ್ಬೋದು.
ಮುಂದಿನ ರಾಶಿ ಕನ್ಯಾ ರಾಶಿ.
ಕನ್ಯಾ ರಾಶಿಯವರು ನೋಡೋದಾದರೆ ಒಂಬತ್ತರ ಗುರು ಭಾಗ್ಯ, ಗುರು ಗುರುವಿನ ಬಲ ಇದೆ ಕನ್ಯಾ ರಾಶಿಯವರಿಗೆ. ಆಲ್ಮೋಸ್ಟ್ ಆಲ್ ಎಲ್ಲ ವೆರಿ ಗುಡ್ ಅವ್ರಿಗೆ. ಯಾರು ಮದುವೆಗೆ ಪ್ರಯತ್ನ ಪಡ್ತಾ ಇರ್ತಾರೋ ಸೆಟ್ ಆಗ್ತಕ್ಕಂತಹ ಒಂದು ವಾರ. ಆದರೆ ಸ್ವಲ್ಪ ಅವರು ಈಗೋನ ಬಿಡಬೇಕು. ಹುಡುಗಿ ಹುಡುಗ ಯಾರಿಗೆ ನಾನು ಇವ್ರಿಗೆ ಅಂತಲೇ ಹೇಳಲ್ಲ, ಅವರ ಒಂದು ಈಗೋನ ಖಂಡಿತವಾಗ್ಲೂ ಬಿಡಲೇಬೇಕಾಗತ್ತೆ. ಬಿಟ್ಟು ಮುಂದಕ್ಕೆ ಮುಂದುವರೆದ್ರೆ ವಿವಾಹ ಕೂಡಿ ಬರುವಂತಹ ಒಂದು ಸಾಧ್ಯತೆ ಇದೆ. ಹಾಗಾಗಿ ಅವರಿಗೆ ಗುರುವಿನ ಅನುಗ್ರಹದಿಂದ ಉದ್ಯೋಗ ಆಗಿರ್ಬೋದು, ವ್ಯಾಪಾರ ಅಭಿವೃದ್ಧಿ ಎಲ್ಲವೂ ಸಹ ಉತ್ತಮವಾಗಿದೆ. ವಾರಾಂತ್ಯದಲ್ಲಂತೂ ಇನ್ನೂ ಶುಭ ಉತ್ತಮವಾಗತ್ತೆ. ಇವರು ದೇಹ ಸೌಖ್ಯ, ಪ್ರಯಾಣದಿಂದ ಸುಖ ಬರುತ್ತೆ. ಅಂದರೆ ಸುಖ ಅಂದರೆ ಪ್ರಯಾಣದಿಂದ ಆರಾಮು ಅಂತಲ್ಲ, ಪ್ರಯಾಣದಿಂದ ಲಾಭ ಬರುತ್ತೆ ಇವ್ರಿಗೆ. ಯಾವ್ದಾದ್ರು ಒಂದು ಪ್ರಯಾಣಕ್ಕೆ ಹೋದರೆ ಏನೋ ಒಂದು ಆಗಬೇಕಾಗಿರುತ್ತೆ, ಆ ಕೆಲಸಗಳೆಲ್ಲ ಆಗ್ತಕ್ಕಂತಹ ಒಂದು ವಾರ ಆಗಿರುತ್ತೆ. ಧನಾಗಮನ ಒಟ್ಟಾರೆ ಕನ್ಯಾ ರಾಶಿಯವ್ರಿಗೆ ಓವರ್ ಆಲ್ ಶುಭ ಇದೆ.
ಮುಂದಿನ ರಾಶಿ ತುಲಾ ರಾಶಿ.
ತುಲಾರಾಶಿಯವ್ರಿಗೆ ನೋಡೋದಾದರೆ ಸ್ವಲ್ಪ ಅವರು ನಷ್ಟ ಅನುಭವಿಸಿದ್ರೂ ಭಗವಂತನ ಅನುಗ್ರಹದಿಂದ ಅವರಿಗೆ ಸ್ವಲ್ಪ ಮಟ್ಟಿನ ಲಾಭ ಸಿಗ್ತಕ್ಕಂತಹ ಒಂದು ಉತ್ತಮ ದಿನಗಳನ್ನು ನೋಡ್ತಕ್ಕಂತಹ ಒಂದು ವಾರ ಆಗತ್ತೆ. ಧನವ್ಯಯ ಯಾವುದಕ್ಕಾಗತ್ತೆ ಅನ್ನೋದು ಗೊತ್ತಾಗೋದಿಲ್ಲ. ಅವ್ರಿಗೆ ಗೊತ್ತಾಗದೆ ಸುಮ್ಮನೆ ಖರ್ಚು ಮಾಡ್ತಾ ಇರ್ತಾರೆ. ಆಮೇಲೆ ಅನ್ಕೋತಾರೆ, ಛೇ ನಾನು ಇದಕ್ಕೆ ಯಾವುದಕ್ಕೆ ಖರ್ಚು ಮಾಡಿದೆ, ಸುಮ್ಮನೆ ವ್ಯಥಾ ಖರ್ಚು ಮಾಡ್ತಾ ಇದ್ದೀನಲ್ಲ ಅಂತ. ಆಮೇಲೆ ಅವ್ರಿಗೆ ಮೈಂಡಿಗೆ ಬಂದಾಗ ಏನು ಮಾಡ್ಲಿಕ್ಕೆ ಆಗ್ತಕ್ಕಂತಹ ಒಂದು ಸಂದರ್ಭ ಅದು. ನಾವು ಆಡು ಮಾತಲ್ಲಿ ಹೇಳಬೇಕಾದ್ರೆ ರೈಲು ಹೋದ್ಮೇಲೆ ಟಿಕೆಟ್ ತೊಗೊಂಡ್ರು ಅಂತಾರಲ್ಲ, ಆ ರೀತಿಯಾದಂತಹ ಒಂದು ವಾರ. ಪೇಚಾಡ್ತಾರೆ ಆಮೇಲೆ, ಇಷ್ಟೊಂದು ನಾನು ಖರ್ಚು ಮಾಡಿಬಿಟ್ಟೆ, ಉಳಿಸ್ಕೊಂಡಿದ್ರೆ ನನಗೆ ಆಗಿರೋದು ಅಂತ. ತದನಂತರ ಅವರಿಗೆ ಯಾರು ಶತ್ರುಗಳಿರ್ತಾರೋ ಅವರಿಂದ ಜಯ ಆಗ್ತಕ್ಕಂತಹದ್ದು. ಅಂದರೆ ಶತ್ರುಗಳನ್ನ ಇವ್ರು ಜಯಿಸೋದಿಲ್ಲ, ಶತ್ರುಗಳು ಇವ್ರಿಗೆ ಮಿತ್ರರಾಗುವಂತಹ ಒಂದು ವಾರ. ಇಲ್ಲಾಂದರೆ ಶತ್ರುಗಳೇ ಇವರಿಂದ ದೂರ ಹೋಗುವಂತಹ ಒಂದು ವಾರ ಆಗಿರುತ್ತೆ. ತದನಂತರ ಯಾರಾದರೂ ಲೋನ್ಗೆ ಅಪ್ಲೈ ಮಾಡಿದರೆ, ಬ್ಯಾಂಕ್ ಲೋನ್ ಆಗಿರಬಹುದು, ಇಲ್ಲ ಯಾವುದೇ ರೀತಿಯಾದ ಹಣಕ್ಕೆ ಏನಾದ್ರು ಬರುವಂತಹ ಅಥವಾ ಲೋನ್ಗೆ ಅಪ್ಲೈ ಮಾಡಿರುವಂತಹ ಸಾಧ್ಯತೆಗಳಿದ್ದರೆ ಲೋನ್ ಆಗ್ ಆಗ್ತಕ್ಕಂತಹ ಒಂದು ವಾರ ಆಗಿರುತ್ತೆ. ಮಡದಿಯೊಂದಿಗೆ ಸ್ವಲ್ಪ ಪ್ರೀತಿ ವಾತ್ಸಲ್ಯದಿಂದ ಇದ್ದರೆ ಅವರ ವೈವಾಹಿಕ ಜೀವನ ಅತ್ಯುತ್ತಮ ಅಂತ ಹೇಳ್ಬೋದಾಗಿದೆ. ವಿದ್ಯಾರ್ಥಿಗಳಿಗೆ ಸ್ವಲ್ಪ ಮಾನಸಿಕ ಕ್ಲೇಶ ಅಥವಾ ಪೀಡೆ ಅಂತ ಹೇಳ್ಬೋದು. ಅವ್ರಿಗೇನು ಅಂದರೆ, ನಾನು ಈಗ ಯಾರಿಗೇ ಆಗಲಿ ವಿದ್ಯಾರ್ಥಿಗಳು ಮುಂದಿನ ಏನು ಮಾಡಬೇಕು ಅನ್ನೋದು ದ್ವಂದ್ವ ಇರುತ್ತೆ. ಅದಕ್ಕೆ ಅವರು ಗುರುಗಳು ಅಥವಾ ಕೌನ್ಸಿಲರ್ ಅಂತ ಯಾರಿರ್ತಾರೆ ಅವರ ಹತ್ರ ಹೋಗಿ ಏನು ಮಾಡಬಹುದು ಅನ್ನೋದನ್ನು ಕೇಳಿಕೊಳ್ಳಿ ಅವರು. ಈಗ ಫೇಲ್ ಆಗಿರ್ತಕ್ಕಂತಹ ವಿದ್ಯಾರ್ಥಿಗಳು ಸಹ ಹಯಗ್ರೀವನ ಪ್ರಾರ್ಥನೆ ಮಾಡಲಿ, ಅವರಿಗೆ ಉತ್ತಮ ದಿನಗಳನ್ನು ಅವರು ನೋಡಬಹುದು. ಯಾವುದೇ ರೀತಿಯಾದ ಪೇಚಾಡಬಾರ್ದು ಅವರು ವಿದ್ಯಾರ್ಥಿಗಳು. ಅವರಿಗೆ ಏನೇ ಬಂದರೂ ಧೈರ್ಯವಾಗಿ ಮುನ್ನುಗ್ಗಿದ್ರೆ ಅವರು ಮುಂದಿನ ಒಂದು ಹೈಯರ್ ಸ್ಟಡೀಸ್ ಏನು ಏನು ಅಂತ ಇರ್ತಾರೋ ಅದರಲ್ಲಿ ಹೆಚ್ಚಿನ ಸಾಧ್ಯತೆಗಳನ್ನು ಅವರು ನೋಡ್ಬೋದು. ಸಂತಾನ ಅಪೇಕ್ಷೆ ಇರುವವರಿಗೂ ಸಹ ಒಂದು ಶುಭ ಅನ್ನುವ ವಾರ ಆಗಿರುತ್ತೆ. ಸ್ವಲ್ಪ ತೊಂದರೆಗಳಿದ್ದರೂ ಸಹ ಇವರಿಗೆ ಹೆಚ್ಚಿನ ಯಶಸ್ಸು ಕಾಣಲಿಕ್ಕೆ ಭಗವಂತನ ಆರಾಧನೆ ಮಾಡಲಿ.
ಇವರು ಇನ್ನೂ ಸ್ವಲ್ಪ ತೊಂದರೆಗಳಿಂದ ಮುಕ್ತಿಯಾಗೋಕೆ ಏನೇನು ಮಾಡ್ಬೋದು ಗುರುಗಳೇ?
ಇವರು ಇನ್ನೂ ಇನ್ನಷ್ಟು ಹೆಚ್ಚು ಹೆಚ್ಚು ಅಭಿವೃದ್ಧಿ ಹೊಂದಬೇಕು ಅಂದರೆ ಇವರು ನಾನಾಗಲೇ ಹೇಳ್ದಂಗೆ ಅವರ ಭಗವಂತನ ಒಂದು ಆರಾಧನೆ ಜೊತೆಗೆ ಬಡವರು ಯಾರಿರ್ತಾರೋ ಅವರಿಗೆ ಸ್ವಲ್ಪ ದಾನ ಮಾಡಲಿ. ವಿದ್ಯಾರ್ಥಿಗಳಿದ್ದರೆ, ಬಡ ವಿದ್ಯಾರ್ಥಿಗಳಿದ್ದರೆ ಅವರಿಗೆ ವಿದ್ಯಾದಾನ ಮಾಡಲಿ. ಇಲ್ಲ ನನಗೆ ಹೇಳ್ಕೊಡ್ಲಿಕ್ಕೆ ಬರಲ್ಲ ಅಂದರೆ ಅವ್ರಿಗೇನು ಬೇಕೋ ಬುಕ್ಸ್ ಆಗಿರಬಹುದು, ಪೆನ್ನು, ಅವ್ರಿಗೇನು ರಿಕ್ವೈರ್ಮೆಂಟ್ಸ್ ಇರುತ್ತೋ ಅದನ್ನು ಸ್ವಲ್ಪ ಫಿಲ್ ಫುಲ್ಫಿಲ್ ಮಾಡಲಿ. ಎಲ್ಲನೂ ಮಾಡಲಿಕ್ಕಾದರೆ ಇನ್ನೂ ಹೆಚ್ಚು ಸಂತೋಷ. ಇಲ್ಲ ಯಥಾಶಕ್ತಿ ಮಾಡಲಿ. ಬಡವರಿಗೆ ಆಹಾರ ಧಾನ್ಯಗಳಾಗಿರಬಹುದು ಅಥವಾ ಬಡವರಿಗೆ ಏನು ಕೊರತೆ ಇರುತ್ತೋ ಅದನ್ನು ನೋಡಿ ಫುಲ್ಫಿಲ್ ಮಾಡೋಕ್ಕಾದರೆ ಫುಲ್ ಅಷ್ಟೂ ಮಾಡಲಿ. ಇಲ್ಲಾಂದರೆ ಯಥಾಶಕ್ತಿ ಇವರು ಮಾಡ್ತಾ ಬಂದರೆ ಇನ್ನೂ ಹೆಚ್ಚು ಅನುಗ್ರಹವನ್ನು ಪಡಿಬೋದಾಗಿದೆ.
ಧನ್ಯವಾದ ಗುರುಗಳೇ. ಮುಂದಿನ ರಾಶಿ ವೃಶ್ಚಿಕ ರಾಶಿ.
ವೃಶ್ಚಿಕ ರಾಶಿ ಈ ವಾರ ನೋಡೋದಾದರೆ ತಾಯಿಯ ಬಗ್ಗೆ ಸ್ವಲ್ಪ ಅವರು ಗಮನವನ್ನು ಕೊಡಬೇಕು. ತಾಯಿಯ ಆರೋಗ್ಯ ಆಗಿರಬಹುದು, ಇಲ್ಲ ತಾಯಿಗೆ ಯಾವುದೋ ದೀರ್ಘ ಕಾಲದಿಂದ ಬಳತಕ್ಕಂತಹ ಆರೋಗ್ಯ ಇನ್ನೂ ಕಮ್ಮಿ ಆಗಿಲ್ಲ ಅಂತ ಆಯಿತು ಅಂದರೆ ಅವರು ಹೆಚ್ಚಿನ ಒಂದು ವೈದ್ಯಕೀಯ ಸೇವೆಗಳನ್ನು ನಿರೀಕ್ಷೆ ಮಾಡಬೇಕಾಗತ್ತೆ ಈ ವಾರ. ತಾಯಿ ಕಡೆಯಿಂದ ಬಂಧು ಕ್ಲೇಶ ಆಗುವಂತಹ ಸಾಧ್ಯತೆಗಳಿದೆ. ಈಗ ನಾನು ಆಗಲೇ ಹೇಳ್ದಂಗೆ ತಾಯಿ ಹುಷಾರಿಲ್ಲ ಅಂದ ತಕ್ಷಣ ಯಾ ಸಾಧಾರಣವಾಗಿ ಬಂದೇ ಬರ್ತಾರೆ ಬಂಧುಗಳು, ನೀನು ಸರಿಯಾಗಿ ನೋಡ್ಕೊಳ್ಳಿಲ್ಲ ತಾಯಿನ ಅಂತ. ಹಾಗಾಗಿ ಇವರು ಅವರ ಬಂಧುಗಳ ನಡುವೆ ವಾಗ್ವಾದ ಮಾಡೋದು ಬೇಡ, ಸ್ವಲ್ಪ ನಿಧಾನವಾಗಿ ಅವರು ಕೂತು ಮಾತಾಡಲಿ. ತದನಂತರ ಇವರು ದೇಹಾಲಸ್ಯವನ್ನು ಬಿಟ್ಟು ಕೆಲಸವನ್ನು ಮಾಡಬೇಕಾಗತ್ತೆ. ದೇಹಾಲಸ್ಯವನ್ನು ತೊರೆದು ಕೆಲಸ ಮಾಡಿದರೆ ಉನ್ನತವಾದ ಒಂದು ಸಾಧನೆಯನ್ನು ಮಾಡಬಹುದು. ಇವ್ರಿಗೆ ಗುರುವಿನ ಬಲದಿಂದ ತೊಂದರೆಗಳು ದೂರ ಆಗತ್ತೆ. ನಾನಾಗಲೇ ಹೇಳ್ದಂಗೆ ಗುರುವಿನ ಬಲ ಇತ್ತು ಅಂದರೆ ಎಲ್ಲ ರೀತಿಯಲ್ಲೂ ಜಯ ಸಾಧಿಸ್ಬೋದು ಇವರು. ಶುರುನಲ್ಲಿ ಇವರಿಗೆ ಸ್ವಲ್ಪ ತೊಂದರೆ ಆದ್ರೂ ಕಡೆಯಲ್ಲಿ ಒಂದು ಉತ್ತಮ ರೀತಿಯಾದ ಒಂದು ವಾರವನ್ನು ನೋಡ್ತಕ್ಕಂತಹ ವಾರ ಆಗಿರುತ್ತೆ. ಶುಕ್ರ ಬಲ, ಈಗ ಯಾರಿಗೆ ಮದುವೆ ಇದು ವೃಶ್ಚಿಕ ರಾಶಿಯವರಿಗೆ ಮದುವೆ ಯಾರು ನೋಡ್ತಾ ಇರ್ತಾರೆ ಅವರಿಗೆ ಗುರುಬಲ ಇದೆ. ಗುರುಬಲದ ಜೊತೆಗೆ ಶುಕ್ರಬಲವನ್ನು ಇದ್ದರೆ ಸಹ, ಶುಕ್ರಬಲವೂ ಸಹ ಮದುವೆಗೆ ಯಶಸ್ಸನ್ನು ಕೊಡ್ತಕ್ಕಂತಹದ್ದು. ಅವರು ಜಾತಕದಲ್ಲಿ ಒಮ್ಮೆ ವಿಮರ್ಶೆ ಮಾಡಲಿ, ಮಾಡಿ ನೋಡಿ ಶುಕ್ರಬಲನೂ ಇತ್ತು ಅಂದರೆ ಅವರಿಗೆ ಎಕ್ಸಲೆಂಟ್ ಮದುವೆಗೆ. ಹಾಗಾಗಿ ವೃಶ್ಚಿಕ ರಾಶಿಯವರಿಗೆ ಉತ್ತಮ. ಸ್ತ್ರೀಯರಿಗೆ ಯಾರು ವೃಶ್ಚಿಕ ರಾಶಿಯಲ್ಲಿ ಇರ್ತಾರೋ ಸ್ವಲ್ಪ ಮಟ್ಟಿಗೆ ತೊಂದರೆಗಳಾಗ್ತಕ್ಕಂತಹ ವಾರ ಆಗಿರುತ್ತೆ. ಭಯ ಪಡೋದು ಬೇಡ, ಗುರುವಿನ ಬಲ ಇದೆ ನಿಮಗೆ, ಗುರುವಿನ ಅನುಗ್ರಹ ಇದೆ. ಮಂಜಿನಂತೆ ಬಂದು ಕರಗಿ ನೀರಾಗಿ ಹೋಗುವ ಒಂದು ವಾರ ಆಗಿರ್ತಕ್ಕಂತಹದ್ದು. ಯಾರು ಪ್ರೆಗ್ನೆಂಟ್ ಯಾರಿರ್ತಾರೋ ಅವರು ಸ್ವಲ್ಪ ಎಚ್ಚರಿಕೆಯಿಂದ ನೋಡ್ಕೋಬೇಕಾದಂತಹ ವಾರ. ಡಾಕ್ಟರ್ಸ್ ಏನು ಮೆಡಿಕೇಷನ್ಸ್ ಹೇಳಿರ್ತಾರೋ ಟೈಮ್ ಟೈಮ್ಗೆ ಅದನ್ನು ತೆಗೆದುಕೊಳ್ಬೇಕು, ಇಲ್ಲದಿದ್ದರೆ ಸ್ವಲ್ಪ ಮಟ್ಟಿನ ಒಂದು ತೊಂದರೆಗಳನ್ನು ಎದುರಾಗಬಹುದಾದಂತಹ ವಾರ. ಚಿಂತೆ ಬೇಡ, ಗುರುವಿನ ಆರಾಧನೆ ಮಾಡಿ, ಸಕಲವೂ ಯಶಸ್ಸಾಗತ್ತೆ.
ಧನ್ಯವಾದ ಗುರುಗಳೇ. ಮುಂದಿನ ರಾಶಿ ಧನಸ್ಸು ರಾಶಿ.
ಧನಸ್ಸು ರಾಶಿಗೆ ನೋಡೋದಾದರೆ ಮೂರ ಶನಿಯಿಂದ ಅವರಿಗೆ ಕಾರ್ಯಗಳೆಲ್ಲವೂ ಜಯ. ಮೊದಲಿಗೆ ಹೇಳಬೇಕಾದ್ರೆ ಆ ಕಾರ್ಯದಿಂದ ಅವರಿಗೆ ಬರಬೇಕಾದಂತಹ ಹಣ ಬರುತ್ತೆ, ಧನಾಗಮನ ಆಗತ್ತೆ. ಮಾತಿನಿಂದ ಆದಾಯ ಅಂದರೆ ಏನು, ಇವರು ಗುರುಗಳು ಹಿಂಗೆ ಹೇಳ್ತಾ ಇದ್ದಾರೆ ಮಾತಿನಿಂದ ಆದಾಯ ಅಂತ, ಸುಮ್ಮನೆ ಮಾತಾಡದೆ ದುಡ್ಡು ಕೊಡ್ತಾರಾ? ಇಲ್ಲ. ಮಾತು ಅಂದರೆ ಯಾರು ಲೆಕ್ಚರರ್ಸ್ ಇರ್ತಾರೆ ಅವ್ರಿಗೆ, ಇಲ್ಲಾಂದರೆ ಕಮ್ಯುನಿಕೇಷನ್ ಮಾಡ್ತಕ್ಕಂತಹ ಒಂದು ಡಿಪಾರ್ಟ್ಮೆಂಟ್ನಲ್ಲಿರೋರ್ಗಾಗಿರಬಹುದು. ಈಗ ಮಾತು ಅಂದರೆ ವ್ಯವಹಾರ. ಈಗ ಬ್ರೋಕರೇಜ್ ತೊಗೊಳ್ತಕ್ಕಂಥವ್ರು ಅವರು ಅವ್ರಿಗೂ ಮಾತು ತುಂಬಾ ಮುಖ್ಯ. ಮಾತಾಡಿದ್ರೆ ಅವ್ರಿಗೆ ದುಡ್ಡು ಬರೋದು, ಅಂಥವ್ರಿಗೆಲ್ಲ ತುಂಬ ಆದಾಯ ಬರುವಂತಹ ಒಂದು ವಾರ ಆಗತ್ತೆ. ಮತ್ತು ಇವರು ವಾಹನವನ್ನು ಸ್ವಲ್ಪ ಜೋಪಾನವಾಗಿ ನೋಡ್ಕೊಳ್ಬೇಕಾಗತ್ತೆ. ಎಲ್ಲೋ ಕಳ್ಕೊಳ್ಳುವಂತಹ ಒಂದು ಸಾಧ್ಯತೆ. ವಾಹನ ಅಂದರೆ ಎಲ್ಲವೂ ಆಗಬಹುದು. ಸೈಕಲ್ಲು, ಹುಡುಗರು ಎಲ್ಲೋ ಹೋಗಿರ್ತಾರೆ, ಸೈಕಲ್ ಬಿಟ್ಟು ಮರ್ತು ಬಂದು ಮರ್ತು ಬಂದು ಬಿಡ್ಬೋದು, ಇಲ್ಲಾಂದರೆ ಕಳುವಾಗುವಂತಹ ಒಂದು ಸಾಧ್ಯತೆಯೂ ಇರುತ್ತೆ. ಸ್ವಲ್ಪ ಜೋಪಾನ, ವಾಹನದ ಬಗ್ಗೆ ಚಿಂತೆ ಇರಲಿ. ಜೊತೆಗೆ ಸ್ವಲ್ಪ ವಿರೋಧದಿಂದ ಸ್ವಲ್ಪ ಇವ್ರಿಗೆ ದುಃಖ ಆಗತ್ತೆ. ಅವರು ಇವರು ವಿರೋಧ ಕಟ್ಕೊಂಡು ನಾನು ಯಾಕೆ ಹಿಂಗೆ ಮಾಡಿದೆ, ಅವ್ರ ಹತ್ರ ಹಿಂಗೆ ಮಾತಾಡಬಾರ್ದಿತ್ತು, ಎಲ್ಲದಕ್ಕೂ ಕಾರಣ ಮಾತೇನೆ. ಅದೇ ಮಾತಿಂದ ಸರಿಯಾಗಿ ಮಾತಾಡಿದ್ರೆ ಧನಾಗಮನ, ಸ್ವಲ್ಪ ತಪ್ಪಾಗಿ ಮಾತಾಡಿದ್ರೆ ಬಂಧುಗಳ ವಿರೋಧಗಳು. ಸೊ ಹಾಗಾಗಿ ಇವರು ಸ್ವಲ್ಪ ಮಾತಿನಲ್ಲಿ ನೋಡಿಕೊಂಡು ಮಾತಾಡಿದ್ರೆ ಉತ್ತಮ. ದಾಂಪತ್ಯದಲ್ಲೂ ಸಹ ವಿರಸ ಉಂಟಾಗುವ ಸಾಧ್ಯತೆಗಳು. ಶಕ್ತಿ ದೇವರ ಆರಾಧನೆಯನ್ನು ಮಾಡಿಕೊಳ್ಳಿ, ಇವರಿಗೆ ಉತ್ತಮ ಫಲಗಳನ್ನು ನಿರೀಕ್ಷೆ ಮಾಡಬಹುದು.
ಸೊ ಇಡೀ ವಾರ ಮಾತು ಕಡಿಮೆ ಮಾಡಬೇಕು.
ಖಂಡಿತ ಮಾತು ಕಡಿಮೆ ಮಾಡಬೇಕು, ಮಾಡಿದ್ರೆ ಉತ್ತಮ.
ಗುರುಗಳೇ, ಶಕ್ತಿ ದೇವತೆ ಅಂದ್ರೆ ಯಾರು?
ಶಕ್ತಿ ದೇವತೆ ಅಂದರೆ ಈಗ ಜಗನ್ಮಾತೆ ಅಂಬೆ ಅಥವಾ ದುರ್ಗೆ, ಚಾಮುಂಡೇಶ್ವರಿ, ಇಲ್ಲ ಗ್ರಾಮ ದೇವತೆಗಳು ಅಣ್ಣಮ್ಮ ಆಗಿರಬಹುದು, ಅಂತಹ ಶಕ್ತಿ ದೇವತೆಗಳು. ಯಾಕೆಂದರೆ ಇಲ್ಲ ಬಗಲಾಮುಖಿ ದೇವಿ, ಬಗಲಾಮುಖಿ ದೇವಿಯು ಸಹ ಅತ್ಯಂತ ಶಕ್ತಿ ದೇವಿ. ಆಕೆ ಶತ್ರುಗಳು ಯಾರಿದ್ದರೆ ಅವರನ್ನು ಜಯಿಸತಕ್ಕಂತಹ ಒಂದು ಶಕ್ತಿ ಆಕೆಯಲ್ಲಿದೆ. ಇಂತಹ ಶಕ್ತಿ ದೇವತೆಗಳನ್ನ ಪ್ರಾರ್ಥನೆ ಮಾಡಿದ್ರೆ ಅನುಗ್ರಹ ಬೇಗ ಮಾಡ್ತಾರೆ.
ಧನ್ಯವಾದ ಗುರುಗಳೇ. ಮುಂದಿನ ರಾಶಿ ಮಕರ ರಾಶಿ.
ಮಕರ ರಾಶಿಯವ್ರಿಗೆ ನೋಡೋದಾದರೆ ಗುರುಬಲ ಇದ್ದರೂ ಸಹ ಸ್ವಲ್ಪ ಮಟ್ಟಿನ ಏರುಪೇರಾಗ್ತಕ್ಕಂತಹ ಒಂದು ವಾರ. ಧನ ಹಾನಿಯಾಗತ್ತೆ.
ಅದರಿಂದ ಕುಟುಂಬದಲ್ಲಿ ಸ್ವಲ್ಪ ನೆಮ್ಮದಿ ಕಡಿಮೆ ಆಗತ್ತೆ. ಈಗ ದುಡ್ಡು ಕಳ್ಕೊಂಡಾಗ ಅಪ್ಪ ಅಮ್ಮನ ಹತ್ರ ಹೇಳಿದಾಗ ಬೈತಾರೆ, ಇಲ್ಲ ಅವರ ಯಾರು ಹೆಂಡತಿ ಅಥವಾ ಅವರ ಗಂಡ ಅವ್ರ ಹತ್ರ ಹೇಳಿದಾಗ ಸ್ವಲ್ಪ ಮಾತುಕತೆ ಜಗಳ ಆಗತ್ತೆ. ಸೊ ಹಾಗಾಗಿ ಧನವನ್ನು ಖರ್ಚು ಮಾಡುವುದಕ್ಕೆ ಮುಂಚೆ ಸ್ವಲ್ಪ ಯೋಚನೆ ಮಾಡಲಿ ಮಕರ ರಾಶಿಯವರು. ತದನಂತರ ಗುರುವಿನ ಬಲದಿಂದ ಉತ್ತಮನೇ, ಸ್ವಲ್ಪ ದುಡ್ಡಿದೆ ಅಂತ ಖರ್ಚು ಮಾಡಬಾರ್ದು. ಕೆಲಸ ಕಾರ್ಯಗಳಲ್ಲಿ ಸ್ವಲ್ಪ ಮಂದಗತಿಯಲ್ಲಿ ಹೋಗ್ತಕ್ಕಂತಹ ಒಂದು ವಾರ. ಅವರು ದೈವ ಪ್ರಾರ್ಥನೆ, ಅವರು ಮನೆ ದೇವರ ಕುಲದೇವರ ಪ್ರಾರ್ಥನೆಯನ್ನು ಮಾಡಿಕೊಳ್ಳಿ. ಅದನ್ನು ಮುಂದೆ ಎರಡು ದಿನ ಕಳೆದ ನಂತರ ಅವರಿಗೆ ಸ್ವಲ್ಪ ಶುಭ ಆಗ್ತಕ್ಕಂತಹ ಒಂದು ವಾರ ಆಗಿರುತ್ತೆ. ಮಾ ವಾರದ ಮೊದಲಲ್ಲಿ ಸ್ವಲ್ಪ ಏರುಪೇರಾದ್ರೂ ತದನಂತರ ಸ್ವಲ್ಪ ಮಟ್ಟಿನ ಏರುಗತಿಯಲ್ಲಿ ಅವರಿಗೆ ಶುಭವಾಗ್ತಕ್ಕಂತಹ ವಾರ. ವೃತ್ತಿ ರಂಗದಲ್ಲಿ ಇವರಿಗೆ ಉತ್ತರೋತ್ತರ ಅಭಿವೃದ್ಧಿ ಆಗತ್ತೆ. ತದನಂತರ ಜ್ಞಾನ ಸಿದ್ಧಿ ಆಗತ್ತೆ. ಯಾರಾದರೂ ಈಗ ನಾನು ಆವಾಗಲೇ ಗುರುವಿನ ಟಾಪಿಕ್ ತೊಗೊಂಡಾಗ ಗುರು ಅಂದರೆ ಜ್ಞಾನಕಾರಕ ಅಂತ ಹೇಳಿದ್ದೆ. ಗುರು ಬಲ ಇರೋದ್ರಿಂದ ಇವರಿಗೆ ಸ್ವಲ್ಪ ಜ್ಞಾನ ವೃದ್ಧಿ ಆಗುತ್ತೆ. ಯಾವುದೇ ಒಂದು ಕ್ಷೇತ್ರದಲ್ಲಿ ಹೋಗ್ತಾ ಇದ್ದರೆ, ಇವಾಗ ಯಾರಾದರೂ ಒಂದು higher studies, P H D ಮಾಡ್ತಕ್ಕಂತಹವರಾಗಿರ್ಬೋದು, ಇಲ್ಲ ಬೇರೆ ಯಾವುದೋ ಹೊಸ ಒಂದು ವಿಷಯ ತಿಳ್ಕೊಳ್ಳೋಕ್ಕಂಥ ವ್ಯಕ್ತಿಗಳಿಗೆ ಜ್ಞಾನ ವೃದ್ಧಿ ಆಗತ್ತೆ. ಇವರಿಗೆ ಆ ವಿ ಸಬ್ಜೆಕ್ಟಲ್ಲಿ ಜ್ಞಾನ ವೃದ್ಧಿ ಆಗ್ತಕ್ಕಂತಹ ಒಂದು ವಾರ ಆಗತ್ತೆ. ವೃದ್ಧಿ ಮತ್ತು ಸಿದ್ಧಿ ಎರಡೂ ಆಗ್ತಕ್ಕಂತಹ ವಾರ. ಒಟ್ಟಾರೆ ಗುರುಬಲದಿಂದ ಮಕರ ರಾಶಿಯವರಿಗೆ ಅಷ್ಟೇನೂ ತೊಂದರೆ ಇಲ್ಲ. ತೊಂದರೆ ಬಂದರೂ ಸಹ ಗುರುವಿನ ಒಂದು ಧ್ಯಾನ, ಆರಾಧನೆ, ಗುರುವಿನ ಒಂದು ಸ್ಥಳಗಳಿಗೆ ಹೋಗಿ, ಗುರುವಿನ ಮಠ ದೇವಸ್ಥಾನಗಳಿಗೆ ಹೋಗಿ ಆಯಾಯ ಗುರುಗಳ ಸ್ಮರಣೆಯನ್ನು ಮಾಡ್ತಾ ಬಂದರೆ ಉತ್ತಮ ರೀತಿಯಾದ ಉತ್ತಮ ರೀತಿಯಾದ ವಾರ ಆಗ್ತಕ್ಕಂತಹದ್ದು.
ಅಂದ್ರೆ ಇವ್ರಿಗೆ ಮೇನ್ ಗುರು ಯಾವ ಗುರು ಬೆಟರ್?
ಖಂಡಿತ ಇವರು ಯಾರು, ಇವ್ರಿಗೆ ರಾಯರಾಗಿರಬಹುದು, ದತ್ತಾತ್ರೇಯರಾಗಿರಬಹುದು, ಆಂಜನೇಯ ಸ್ವಾಮಿ ದೇವಸ್ಥಾನ ಆಗಿರಬಹುದು, ಅವರವರ ಮನಸ್ಸಿಗೆ ಬಂದಂತಹ ಗುರುಗಳು ಯಾರಿಗೆ ನಾನು ಇಂಥದ್ದು ಅಂತ ಹೇಳಲಿಕ್ಕೆ ಬರೋದಿಲ್ಲ. ಅವರಿಗೆ ಯಾರು ಗುರುಗಳು ಅಂತ ಮನಸ್ಸಿಗೆ ಇರ್ತಾರೋ. ಇನ್ನೂ ಒಂದು ಕಡೆಗೆ ಹೇಳೋದಾದರೆ, ಈಗ ಕೆಲವರು ನಾನು ದೇವ್ರನ್ನೇ ನಂಬಲ್ಲ, ಗುರುನ ಹೆಂಗೋಗ್ಲಿ ನಾನು ಅಂತವರು ಸಹ, ಗುರು ಅಂದರೆ ದೇವರೇ ಆಗಬೇಕು ಅಥವಾ ಒಂದು ರಾಯರೇ ಆ ಥರ ಅಂತಲ್ಲ. ಗುರು ಅಂದರೆ ಅವರಿಗೆ ವಿದ್ಯೆ ಹೇಳ್ಕೊಟ್ಟವರು ಸಹ ಗುರುಗಳೇ ಆಗ್ತಾರೆ. ಅವರನ್ನು ಹೋಗಿ ಮಾತಾಡಿಸ್ಕೊಂಡು ಅವ್ರಿಗೊಂದು ಸ್ವಲ್ಪ ಫಲ ಕೊಟ್ಟು ಬಂದ್ರೂ ಸಹ ಮೇಲಿನ ಗುರು ಇವ್ರಿಗೆ ಅನುಗ್ರಹ ಮಾಡೇ ಮಾಡ್ತಾನೆ ಖಂಡಿತ.
ಧನ್ಯವಾದ ಗುರುಗಳೇ. ಮುಂದಿನ ರಾಶಿ ಕುಂಭರಾಶಿ.
ಕುಂಭರಾಶಿಗೆ ನೋಡೋದಾದರೆ ಸ್ವಕ್ಷೇತ್ರದಲ್ಲಿ ಶನಿ ಇರೋದ್ರಿಂದ ಸ್ವಲ್ಪ ರೋಗ ಉಲ್ಬಣ ಆಗ್ತಕ್ಕಂತಹ ಒಂದು ಸಾಧ್ಯತೆಗಳು ಕಾಣ್ತಕ್ಕಂತಹ ಒಂದು ವಾರ. ಇದರಿಂದ ಖರ್ಚಾಗತ್ತೆ. ಈಗ ಗೊತ್ತೇ ಇದೆ, ರೋಗ ಬಂತು ಅಂದರೆ ಡಾಕ್ಟರ್ ಹತ್ರ ಹೋಗಲೇಬೇಕು. ಅದರಿಂದ ಸ್ವಲ್ಪ ಖರ್ಚು, ಖರ್ಚಾಯ್ತಲ್ಲ ಅಂತ ಮಾನಸಿಕ ವ್ಯಥೆ. ಇವರು ಬಂದಿದ್ದೆಲ್ಲ ಬರಲಿ, ಗೋವಿಂದನ ದಯೆ ಇರಲಿ ಅಂತ ಹೇಳಿ ಮುಂದೆ ಮುಂದಕ್ಕೆ ಹೆಜ್ಜೆ ಹಾಕ್ತಕ್ಕಂತಹ ಒಂದು ವಾರ ಇವರು ಮಾಡ್ಕೋಬೇಕು.
ಛೇ ಹಿಂಗಾಗೋಯ್ತಲ್ಲ ಅಂತ ಕೊರಗ್ತಾ ಕೂತ್ರೆ ಅವ್ರಿಗೆ ಇನ್ನೂ ರೋಗ ಉಲ್ಬಣ ಆಗುತ್ತೆ, ಮಾನಸಿಕ ರೋಗಗಳು ಜಾಸ್ತಿ ಆಗ್ತಕ್ಕಂತಹ ವಾರ. ಹಾಗಾಗಿ ಅದನ್ನೆಲ್ಲ ಬಿಟ್ಟು ಗೋವಿಂದನ ದಯೆ ಇರಲಿ ಅಂತ ಅವ್ರು ಮುಂದಕ್ಕೆ ಹೆಜ್ಜೆ ಹಾಕಲಿ. ತುಂಬ ಉತ್ತಮವಾದಂತಹ ವಾರ. ಚಂಚಲತೆ, ಗೊಂದಲ, ನಾನಾಗಲೇ ಹೇಳ್ದಂಗೆ ಖರ್ಚಾಯ್ತಲ್ಲ ಅಂತ ಗೊಂದಲ, ಇಷ್ಟೊಂದು ಖರ್ಚಾಗೋಯ್ತಲ್ಲ, ಅದೆಲ್ಲ ಬಿಟ್ಬಿಡ್ಬೇಕು. ತದನಂತರ ವಿದ್ಯಾರ್ಥಿಗಳಿಗೂ ಸಹ ಸ್ವಲ್ಪ ಮಟ್ಟಿನ ಕಿರಿಕಿರಿ ಆಗ್ತಕ್ಕಂತಹ ವಾರ. ಹಯಗ್ರೀವ ದೇವರ ಪ್ರಾರ್ಥನೆ ಮಾಡ್ಕೊಳ್ಳೇಬೇಕು ಇವರು, ಇಲ್ಲಾಂದರೆ ಹಯಗ್ರೀವರ ಆರಾಧನೆಯನ್ನಾದರೂ ಮಾಡಬೇಕು. ಇನ್ನೂ ಟೈಮ್ ಸಿಕ್ತು ಅಂದರೆ ದೇವಸ್ಥಾನಕ್ಕೆ ಹೋಗಿ ಒಂದು ಪ್ರದಕ್ಷಿಣೆ ಹಾಕಿ ಬಂದರೆ ಇನ್ನೂ ಉತ್ತಮ. ಯಾವ್ದಾದ್ರು ಕಾಲೇಜ್ಗೆ ಸೇರಿಸಿದ್ರೂ ಅಂದರೆ ಆ ಕಾಲೇಜಲ್ಲಿ ಸೀಟ್ ಸಿಕ್ಕಲಿಲ್ಲ, ಆ ಥರ ವ್ಯಥೆಗಳು ಆಗ್ತಕ್ಕಂತಹ ವಾರ. ಹಾಗಾಗಿ ಹಯಗ್ರೀವರ ಪ್ರಾರ್ಥನೆಯನ್ನು ಮಾಡ್ಕೊಳ್ಳಿ. ವೃತ್ತಿ ಕ್ಷೇತ್ರದಲ್ಲಿ ಧನಹಾನಿ, ಈಗ ಯಾರಿಗಾದರೂ ವೃತ್ತಿ ಕ್ಷೇತ್ರದಲ್ಲಿ ಧನ ಧನಹಾನಿ ಅಂದರೆ ಯಾರು ನಂಬಿಸಿ ಇವರಿಗೆ ಇಲ್ಲಿ ಕೆಲಸ ಇದೆ ಕೊಡಿಸ್ತೀನಿ ಅಂತ ಹೇಳಿ ದುಡ್ಡು ಇಸ್ಕೊಳ್ಳಿ ಇಸ್ ಇಸ್ಕೋತ ಇಸ್ಕೊಳ್ಳೋಂಥವರ ಸಾರಿ ವೃತ್ತಿ ಕ್ಷೇತ್ರದಲ್ಲಿ ಧನಹಾನಿ. ಧನಹಾನಿ ಅಂದರೆ ಈಗ ಯಾರಾದರೂ ನಾನು ನಿಮಗೆ ಇಲ್ಲಿ ಕೆಲಸ ಇದೆ ಕೊಡಿಸ್ತೀನಿ ಅಂತ ಹೇಳಿ ದುಡ್ಡು ಇಸ್ಕೊಳ್ತಕ್ಕಂತಹದ್ದು, ದಯವಿಟ್ಟು ಆ ಥರ ಇದ್ದಾಗ ಕೊಡ್ಲಿಕ್ಕೆ ಹೋಗಬಾರ್ದು. ಆಮೇಲೂ ಸಹ ಈಗ ವಿದ್ಯಾರ್ಥಿಗಳಿಗೂ ಅಷ್ಟೇ, ನಿನಗೆ ಆ ಕಾಲೇಜ್ ಕೊಡಿಸ್ತೀನಿ ಸೀಟು, ಇಷ್ಟು ಖರ್ಚಾಗತ್ತೆ ಅಂತ ಹೇಳಿದ್ರೂ ಸಹ ಈ ರಾಶಿಯವರು ಆ ಥರ ಕೆಲಸಗಳಿಗೆ ಮುಂದಾಗಬಾರದು. ಏನೇ ಆಗಲಿ ಭಗವಂತನ ದಯೆ ಪ್ರಾರ್ಥನೆ ಇದ್ದರೆ ಎಲ್ಲವೂ ಸಕಲ ಸಾಧ್ಯತೆಗಳು ಎಂಬತಕ್ಕಂತಹದ್ದು ಇವರು ದೃಢ ನಂಬಿಕೆ ವಿಶ್ವಾಸದಿಂದ ಮುಂದೆ ಹೋಗಬೇಕಾಗತ್ತೆ. ಆರೋಗ್ಯದಲ್ಲಿ ನಾನಾಗಲೇ ಹೇಳಿದಾಗೆ ಕಿರಿಕಿರಿ ಆದ್ರೂ ಧನ್ವಂತರಿ ಅಥವಾ ವೈದ್ಯನಾಥೇಶ್ವರ ದೇವರು ಅವರನ್ನು ಪ್ರಾರ್ಥನೆಯನ್ನು ಮಾಡಿಕೊಳ್ಳಿ. ಆಮೇಲೆ ಸಹ ಇವರು ತಾಯಿಯ ಆರೋಗ್ಯ ಸ್ವಲ್ಪ ಗಮನ ಕೊಡಲಿ, ಇವರ ಆರೋಗ್ಯದಲ್ಲೂ ಸಹ ಗಮನ ಕೊಡಲಿ. ವಾರಾಂತ್ಯದಲ್ಲಿ ಇವರಿಗೆ ಆರೋಗ್ಯದಲ್ಲಿ ಯಶಸ್ಸನ್ನು ಕಾಡ್ತಕ್ಕಂತಹ ಒಂದು ವಾರ ಆಗಿರುತ್ತೆ.
ಕಡೆ ರಾಶಿ ಮೀನರಾಶಿ.
ಮೀನರಾಶಿಯವರಿಗೆ ನೋಡೋದಾದರೆ ಈ ವಾರ ಸ್ವಲ್ಪ ಫಿಫ್ಟಿ ಫಿಫ್ಟಿ, ಒಂದು ಕಡೆ ಶುಭ, ಇನ್ನೊಂದು ಕಡೆ ಸ್ವಲ್ಪ ಕಿರಿಕಿರಿ ಆ ಥರ ಆಗ್ತಕ್ಕಂತಹ ವಾರ. ಫಸ್ಟು ಕಿರಿಕಿರಿ ಏನು ಅಂದರೆ ದೇಹಗಳಿಗೆ ಗಾಯ ಆಗ್ತಕ್ಕಂತಹ ವಾರ, ಕಾಲಿಗೆ ಪೆಟ್ಟಾಗುವಂತಹ ಒಂದು ಸಂದರ್ಭಗಳು. ಸ್ವಲ್ಪ ನಡಿಬೇಕಾದರೆ ಜೋಪಾನವಾಗಿ ನಡೀರಿ, ಹೆಜ್ಜೆ ಹಾಕಬೇಕಾದ್ರೆ ಜೋಪಾನವಾಗಿ ಹೆಜ್ಜೆ ಹಾಕಿ. ಇವರು ತಂದೆಯ ಆರೋಗ್ಯದ ಕಡೆ ಗಮನ ಕೊಡಬೇಕು. ಹಾಗಾಗಿ ಇವರು ರುದ್ರದೇವರು, ನಾನು ಆಗಲೇ ಹೇಳಿದಾಗೆ ಧನ್ವಂತರಿ ಇಲ್ಲ ವೈದ್ಯನಾಥೇಶ್ವರ ದೇವರನ್ನು ಇವರು ಪ್ರಾರ್ಥನೆ ಮಾಡಿಕೊಳ್ಳಿ. ವೃತ್ತಿರಂಗದಲ್ಲಿ ಸ್ವಲ್ಪ ನಾರ್ಮಲ್, ಸ ತಟಸ್ಥ, ಸ್ವಲ್ಪ ವೃದ್ಧಿನೂ ಅಂದರೆ ಇಲ್ಲ, ಈ ಕಡೆಗೆ ಕಿರಿಕಿರಿನೂ ಇಲ್ಲ. ಮೇಲಧಿಕಾರಿಗಳ ಜೊತೆ ಸ್ವಲ್ಪ ಸಮನ್ವಯದಲ್ಲಿ ಇದ್ದರೆ ಇವರಿಗೆ ಉತ್ತಮ ರೀತಿಯಾದಂತಹ ಒಂದು ವಾರ ಆಗತ್ತೆ. ಇವರಿಗೆ ವಿದ್ಯಾರ್ಥಿಗಳಿಗೆ ನೋಡೋದಾದರೆ ನಾವು ಟೀಚರ್ಸು ಅಥವಾ ಅವರ ಫ್ರೆಂಡ್ಸಿಂದ ಇವ್ರಿಗೆ ಇನ್ನೂ ಹೆಚ್ಚು ಹೆಚ್ಚು ಲಾಭ. ಅಂದರೆ ಯಾವ ರೀತಿ ಅನ್ನೋದು ನೋಡೋದಾದರೆ, ಈಗ ಟೀಚರ್ಸ್ ಬಂದು ಅವರಿಗೆ ಗೊತ್ತಾಗೋದನ್ನು ಅವರಿಗೆ ಹೇಳಿಕೊಟ್ಟಾಗ ಅವರಿಗೆ ಜ್ಞಾನವೃದ್ಧಿಯಾಗಿ ಲಾಭ ಆಗುತ್ತೆ. ಫ್ರೆಂಡ್ಸಿಂದ ಅಂದರೆ ಫ್ರೆಂಡ್ಸು ಹೇಳ್ಕೊಡೋ ಒಂದು ಮೆಥಡ್ನಿಂದನೂ ಸಹ ವಿದ್ಯಾರ್ಥಿಗಳಿಗೆ ಒಂದು ಲಾಭ ಆಗುವಂತಹ ವಾರ ಇದು.
ಶತ್ರುಗಳ ಒಂದು ಉಪಟಳಕ್ಕೆ ಇವರು ಬಗಲಾಮುಖಿ ದೇವಿಯ ಪ್ರಾರ್ಥನೆಯನ್ನು ಮಾಡಿದ್ರೆ ಇವರಿಗೆ ಹೆಚ್ಚು ಶುಭವನ್ನು ನೋಡಬಹುದು. ದಾಂಪತ್ಯದಲ್ಲಿ ಸಹ ಹೆಂಡತಿ ಏನಾದ್ರು ಹೇಳಿದ್ರೆ ಗಂಡ ಆ ಮಾತನ್ನು ಕೇಳ ಕೇಳಬೇಕು, ಅಥವಾ ಗಂಡ ಏನಾರು ಹೇಳಿದ್ರೆ ಹೆಂಡತಿ ಆ ಮಾತನ್ನ ಕೇಳಬೇಕು. ನಾನು ಯಾಕೆ ಕೇಳಲಿ, ನೀನು ಯಾಕೆ ಕೇಳಲಿ ಅಂತ ಹೇಳೋದಾದರೆ, ಒಂದು ಕಡೆ ಒಂದು ನುಡಿ ಇದೆ, ಎತ್ತು ಏರಿಗಿಳೀತು ಕೊಣ ನೀರಿಗಿಳೀತು ಅಂತ. ಹಾಗೆ ಆಗಬಾರ್ದು. ಯಾರು ಏನು ಹೇಳಿದ್ರು ಆಯಿತು ಅಂತ ಕೇಳ್ಕೊಂಡು ಅನುಸರಿಸ್ಕೊಂಡು ಹೋದರೆ ಉತ್ತಮವಾದಂತಹ ವಾರ. ಇಲ್ಲಾಂದರೆ ದಾಂಪತ್ಯದಲ್ಲಿ ಯಥಾ ಪ್ರಕಾರ ಕಿರಿಕಿರಿ ಆಗ್ತಕ್ಕಂತಹ ವಾರ. ಸ್ವ ಅವರೇ ತಮ್ಮ ಒಂದು ಕಡೆಯಿಂದನೇ ಕಿರಿಕಿರಿ ಮಾಡಿಕೊಳ್ಳುವ ಒಂದು ವಾರ ಆಗಿರುತ್ತೆ. ದೈವ ಪ್ರಾರ್ಥನೆ, ರುದ್ರದೇವರ ಪ್ರಾರ್ಥನೆ, ಆಮೇಲೆ ವಿದ್ಯಾರ್ಥಿಗಳು ಹಯಗ್ರೀವ ದೇವರ ಪ್ರಾರ್ಥನೆ, ದೇವಸ್ಥಾನಕ್ಕೆ ಹೋಗಿ ಬರಲಿ, ಆ ಕ್ಷೇತ್ರಗಳಿಗೆ ಹೋಗಿ ಬರಲಿ, ಉತ್ತಮವಾದಂತಹ ವಾರ ಅವರು ನೋಡ್ಬೋದು.
ಧನ್ಯವಾದ ಗುರುಗಳೇ.
ನಮಸ್ಕಾರ.
ವೀಕ್ಷಕರೇ, ಈ ವಾರದ ವಾರ ಭವಿಷ್ಯ ಹೀಗಿದೆ. ಇನ್ನು ಹೆಚ್ಚು ಮಾಹಿತಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಫಾಲೋ ಮಾಡಿ. ಧನ್ಯವಾದ.